ಹಲೋ, ಇಷ್ಟೆಲ್ಲ ಹೂ ಹಾರಿಸ್ತಾರಲ್ಲ, ಏನೋ ಸಿದ್ದರಾಮಪ್ಪನ ಪುಣ್ಯದ ಇವ್ರು ರೊಕ್ಕ ಕೊಟ್ಟದು ಹಾರ್ಸವ್ರಲ್ಲ ಇವ್ರು ಮಕ್ಕಳು ಇವ್ರು. ಆ ಅವ ಅವ್ನ ರೊಕ್ಕಲಿಲ್ಲ ಹಾರ್ಸವ್ರು ನೀವು ಅವನ ಭಕ್ತರಿಗೆ. ಅದಕ್ಕ ಇಲ್ಲಿ ಅದನ್ನ ಇಟ್ಟದ್ ಏನಂತಿ, ವಿಷಯ ಇಟ್ಟದ್ ಏನಂತ ಗೊತ್ತತ್ನಾ? ದೇವ್ರ ಹೆಚ್ಚೋ ಏನ್ ಭಕ್ತ ಹೆಚ್ಚೋ?
ಹಾ, ಭಕ್ತರು ಹೆಚ್ಚಾದ್ರ ಮತ್ ಹೂವ ಹರಿಸಿದ್ರು.
ಹೌದಲ್ಲ?
ಏ ಹೆಚ್ಚಾದ್ರಿ ಅವರು, ಭಕ್ತರು ಹೆಚ್ಚಾದ್ರಲ್ಲ ಮತ್.
ಹಾ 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 ಇರ್ಲಿ ಇರ್ಲಿ.
ಹೌದು.
ನೋಡ್ರಿ ಇಲ್ಲಿ ಅದನ್ನ ನಕಲಿ ಬಿಡ್ರಿ. ಆ ವಿಷಯ ಹೆಂಗಪ್ಪ ಅಂತಂದ್ರ, ಇಬ್ಬರಲ್ಲಿ ಎರಡು ಮೇಳಲ್ಲಿ ಒಂದು ವಿನಂತಿಯಿಂದ ಕೇಳಿದ್ ನಾನು. ಭಂಡಾರ ಜಾತ್ರೆ ನಮಕ ಎಲ್ಲಿಪ್ಪ ಅಂತಂದ್ರ ನಮ್ಮ ಭಾರತ ದೇಶದಾಗ ಕೊಡಳ್ಳಿ ಭಂಡಾರ ಹಾರಾಕ, ಹಾ ಪಟ್ಟದ ಕೊಡಳ್ಳಿ. ಅದನ್ನ ಬಿಟ್ರಪ್ಪ ಅಂತಂದ್ರ ಕಡಕೋಳು. ಭಂಡಾರ ಎದರಿಂದ ಹುಟ್ಟತಿ, ಅದಕ್ಕೆ ಭಂಡಾರ ಅಂತ ನಾಮ್ ಯಾಕೆ ಬಂತು, ಭಂಡಾರ ಹಿಂದ ರಕ್ಷಣೆ ಯಾರು ಮಾಡಿದ್ರು? ಮೂರು ಚಂದ್ರ ಕೇಳಿ ನೀವು ಒಟ್ಟರು ಹೇಳಿದ್ರಿ, ಕೇಳಿದ್ರಿ ನೀವು. ಒಂದು ಸ್ವಲ್ಪ ಅಂದ್ರೆ ಏನತಿ ಅಂತಂದ್ರ, ನಮ್ಮ ಆಲ್ ಕರ್ನಾಟಕದಾಗ ಆ ಬೆಳೆದ ಗಡಿಗಳು ಇವೆರಡು. ಏನು ಹಿಡ್ಕಲಕ್ ಬಂಗಾರ ಹಾಡ್ಕಿಗೆ ಒಂದ್ ಎರಡ್ ಸರ ಮಾಡಿದಳು ಕಾರ್ಯಕ್ರಮ, ಹೌದವಿ? ಹೌದಲ್ಲ, ಎರಡ್ ಸರ ಹಿಡ್ಕಲ್ಕ ಬಂಗಾರ ಕಾರ್ಯಕ್ರಮಕ್ಕೆ ನೀನ ಮಾಡಿದಿಲ್ಲ, ಬಂಗಾರ ನೀನ ಓದಿಲ್ಲ, ಆ ಪುರಾಣ ಓದಾಕ್ ನೀನ್ ನಿಂಬಲ್ಲಿ ಬಂದವ್ರ ಯಾರ?
ಬಾಯ್ ಇವ್ರ ಓದ್ಯಾರ ಪುರಾಣ ರೀ.
ಹೌದು, ಇರ್ಲಿ ಅವಿ ಅವಿ ನೀ ನೋಡಿಲ್ಲ ಬಿಡ, ಇರ್ಲಿ. ಏನು ಬಂಗಾರ ಒಂದ್ ಎರಡ್ ಸರನು ಗೆದ್ದಾರ ಅವರು ಎಲ್ಲಿ ಹಿಡ್ಕಲ್ ಕಾರ್ಯಕ್ರಮಕ್ಕೂ. ಏನು ಯಾಕಪ್ಪ ಅಂತಂದ್ರ ನಮ್ಮ ಸುಮಿತ್ರ ಬಾಯಿ ಆ ಬೆಳಗಾವಿ ಜಿಲ್ಲಾದ ಹುಲಿ ಅನ್ಸ್ಕೊಂಡ್ಲಾಕಿ ನೋಡ್ರಿ. ಅದು ಮುಗುಳಾಳ ಹುಲಿ ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲಾದ ಹುಲಿ ಅನಸ್ಕೊಂಡ್ಳು. ಈ ವಿಷಯ ಯಾಕ ಮುಚ್ಚಿಟ್ರಿ ನೀವ? ಏನ ಬರುದಿಲ್ಲ ಅಂತ ಹೇಳಿ ನಿಮ್ಗೇನಿಲ್ಲ, ನಿಮ್ಗೇನ್ ಅದೇನು ಮಾ ಇಲ್ಲ, ಏನು ಮಾ ಇಲ್ಲ. ಅದನ್ನ ಒತ್ತಿ ಕೆಸಿದ ಜನರಿಗೆ ಹೇಳಲಿಲ್ಲ. ಇನ್ನೊಂದು ಮಾತು ನಿಮ್ಗೆ ಹೇಳ್ತೀನಿ ಕೇಳಿಲ್ಲಿ ಸುಮಿತ್ರ ಬಾಯಿ ಅವರ. ಆ ಸರ ಈ ಕಡೆ ಲಕ್ಷ ಇಟ್ಟು ಕೇಳ್ರಿ. ಯಾಕಪ್ಪ ಅಂತಂದ್ರ ಏ ಹುಚ್ಚ ಏ ಏ ಸುಮ್ಕುದ್ರು ಹಂಗಲ್ಲ, ಮಾತಾಡಕ್ ಟೈಮ್ ಅಂತ ಹೇಳ್ತಾರೆ. ಏನ್ ಏನದು ಸುಮ್ಕುಂದ್ರಿ ಉತ್ಸವ ಎಲ್ಲ ಹಂಗಲ್ಲ. ಆ ಹೆಂಗಪ್ಪ ಅಂತ ಕೇಳ್ರಿ, ಇಲ್ಲಿ ದೇವರ ಭಕ್ತ ಅಂತ ಹೇಳಿ ಕಿಶಿಂದ ನಾವ್ ಇಷ್ಟೇ ಹೇಳಿದೆವು. ಹೌದು, ನೀವು ದೇವ್ರನ್ನ ಯಾರನ್ನಿಟ್ರಿ? ದಶ ಅವತಾರ ವಿಷ್ಣು ಪರಮಾತ್ಮನ ದಶ ಅವತಾರ ನೀವಿಟ್ರಿ, ಅವ ದೇವ್ರ ಅಂತ ಹೇಳಿ ಕಿಶಿಂದ. ಹನುಮಪ್ಪ ಭಕ್ತ ಅಂತೇಳಿ ನೀವು ಅದನ್ನ ಹಿಡ್ಕೊಂಡ್ರಿ ಭಕ್ತರ ಪಾಲನ.
ದಶ ಅವತಾರ ಅಂತಂದ್ರ ವಿಷ್ಣುಗೂ ಮರಣ ಐತಿ. ನಾ ಹೇಳೋದು ಕೇಳ್ರಿ, ಅರ್ಥ ಮಾಡ್ಕೋರಿ ಮೊದ್ಲು. ಯಾಕಂತಂದ್ರ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ಅಗಮ, ಮೂವತ್ತಾರು ಅಂಗ ಉಪನಿಷತ್ತ ಯಾರಪ್ಪಗೂ ಸಿಕ್ಕಿಲ್ಲ, ಸಿಕ್ಕ ಓದಿಲ್ಲ, ಓದಿದ ಭೂಮಿ ತಲೆ ಮ್ಯಾಲ ಉಳ್ದಿಲ್ಲ. ನೋಡ್ರಿ, ಅಂದ್ರ ಒಂದ್ ಏನೋ ಒಂದ್ ಸಾರಾಂಶ ಹಿಡ್ಕೋರಿ. ಇಲ್ಲಿ ಕುಂತದ್ದು ಒಟ್ಟು ಚೊಕ್ಕ ಬಂಗಾರ. ಇಲ್ಲಿ ನೋಡ್ರಿ, ಇಲ್ಲಿ ಕುಂತಾವ್ರ ಒಟ್ಟು ಚೊಕ್ಕ ಬಂಗಾರ ಐತೆ ಅಂದ ಮೇಲತ್ತ ಆ ಬಂಗಾರಕ್ಕೆ ಏನ್ ಬಂಗಾರ ನೀರು ಕೂಡ್ಸಾವ್ರದ್ರು, ಏನ್ ಬಂಗಾರ ನೀರ್ ಕುಡ್ಸಾವ್ರದ್ರು, ಏನ್ ಅರ್ಗಿ ನೀರ್ ಕುಡ್ಸಾವ್ರದ್ರಿ ನೀವ? ಎರಡು ಮೇಲೆ ಹೇಳಕತ್ತ ನಾನು. ಅಲ್ಲ, ದಶ ಅವತಾರ ಹಿಡ್ಕೊಂಡ ನೀವು ಬಂದ್ರಿ, ಅವ್ರ ಹನುಮಪ್ಪನ ಹಿಡ್ಕೊಂಡ್ರ ಅವ್ರ ಭಕ್ತರ ಪಾಲ ಅವ್ರಿಗಿರ್ಲಿ. ತಂಗಿ ನೋಡಿಲ್ಲಿ, ಬ್ರಹ್ಮಗೂ ಅವಿಷ ಐತಿ, ನಮಗೆ ಎಟ್ಟೈತಿ? ಒಂದ್ ಸ್ಕಾಂದ ಪುರಾಣ ಭಾಗ ಎಂಟರಾಗ ಒಂದ್ ನೂರ ಇಪ್ಪತ್ತೈದು ವರ್ಷ ನಮಗೈತಿ. ಹಿಂದ ದೇವ ಮಾನವರಿಗೆ ದ್ವಾಪರ ಯುಗದಾಗ ಎಟ್ಟೈತಿ? ಅಲ್ಲಿ ಅವಿಷ್ಯಗಳ ಕಡಿಮೆ ಹಾಕೊಂತ ಬಂದಾವ್. ಕ್ರತಾಯುಗದಾಗ ಸಾವಿರ ವರ್ಷ ಇತ್ತು, ತ್ರೇತಾಯುಗದಾಗ ಐದ್ನೂರು ವರ್ಷ ಇತ್ತು, ದ್ವಾಪರಿಗೆ ಎರಡು ನೂರು ವರ್ಷ ಇತ್ತು, ಕಲಿವಿಕ್ ಬಂದು ಒಂದ್ ನೂರ ಇಪ್ಪತ್ತೈದು ವರ್ಷ ಐತಿ. ಏನ್ರಿ ಅಂದ್ರ ಅಲ್ಲಿ ಅವಿಸ್ ಐತಿ ಅಂತಂದ್ರ ಅವ್ರ ನೂರ್ ವರ್ಷಕ್ಕೆ ಸತ್ತಾರ, ನಾವು ಐವತ್ತು ವರ್ಷಕ್ಕೆ ಸತ್ತೀವಂತ ಅವ್ರ ನೂರ್ ವರ್ಷಕ್ಕೆ ಹಿಂದಾರ ಸತ್ತಾರಲ್ಲ. ಸತ್ತವ್ರ ದೇವ್ರ ಅಲ್ಲ, ಮಾನವ್ರವ್ರು. ಒಂದು ದೇವ್ರ ಭಕ್ತಿ ಮಾಡಿದವರು.
ಕರೆ
ಒಟ್ಟ ದೇವ್ರ ಎಲ್ಲಿದಾನು?
ದೇವ್ರಿಗೆ ಕರೆಂಟ್ ದಾಗ ನೋಡ್ರಿ.
ಏಯ್ ಸೊಮ್ಕಂದ್ರ ಏನು ಒಟ್ಟ ದೇವ್ರ ಎಲ್ಲಿದಾನು? ಹಾ, ಈಗ ದೇವ್ರ ಪಾಲ ನೀವ್ ಹಿಡ್ಕೊಂಡ್ರಿ. ಯಾಕಂತಂದ್ರ ಈಗ ನಾವು ಪತ್ತಾರ ತಿಪ್ಪಿ ಕೆದ್ರಿವ್ ಅಂತಂದ್ರ ಅಲ್ಲೇ ಏನಾರ ಬಂಗಾರ ಹೊಣತೈತಿ, ಮತ್ ನಮ್ ತಿಪ್ಪಿ ಕೆದ್ರಿ ಏನ್ ಹೊಣತೈತಿ ಅಲ್ಲಿ? ಏನ್ ಹೊಣಂಗಿಲ್ಲ. ಅದಕ್ಕ ಯಾಕಂತಂದ್ರ ಶಾನ್ಯಾರ ಪಂಡಿತರದಾರ, ಜ್ಞಾನವಂತರದಾರ. ಬ್ರಹ್ಮಗೂ ಅವಿಸತಿ, ವಿಷ್ಣುಗೂ ಅವಿಸತಿ, ಶಿವಗೂ ಅವಿಸತಿ. ಅವರ ಶಿವಗ ಅವಿಸೈತಿ, ಬ್ರಹ್ಮಗ ಅವಿಸೈತಿ, ವಿಷ್ಣುಗ ಅವಿಸೈತಿ ಬಾ ಅಂದ ಮೇಲತ್ತ ಬ್ರಹ್ಮದೇವರು ಸೃಷ್ಟಿ ಮಾಡುವಾಗ ಹದಿನಾರು ವರ್ಷಕ್ಕನ ಇದನ್ನ ಸೃಷ್ಟಿ ಮಾಡಿದಾನ ಭೂಮಿನ. ನೋಡ್ರಿ, ಭವಿಷ್ಯ ಪುರಾಣ ಭಾಗ ಒಂಬತ್ ನೋಡ್ರಿ ನೀವು. ಹದಿನಾರು ವರ್ಷಕ್ಕೆ ಇದನ್ನು ಸೃಷ್ಟಿ ಮಾಡಿದಾನ ಬ್ರಹ್ಮದೇವರು. ಅಂದ್ರ ಅವ ಹುಟ್ಟಿದಾನ, ಹುಟ್ಟಿ ಅವ ಸತ್ತಾನಲ್ಲ, ಅವಂಗ ದೇವ್ರ ಅನ್ನೋದು ಹೆಂಗ? ಒಟ್ಟ ದೇವ್ರು ಎಲ್ಲಿದಾನು? ಒಟ್ಟ ನೋಡ್ರಿ ಏನಾತ್ರಿ?
ಏನತ್ತು? ನಿಲ್ ಈ ಖಾಲಿ ಕುಂತಿರ್ಲಿ ನೀವು, ನಿಮ್ಗೆ ಲಾಭ ಬೇಕಾ ಬೇಡ? ಆ ಹಾ ಲಾಭ ಬೇಕಂತ ಬಂದಿರ್ಲಿ ನೀವು. ದೇವ್ರಂತಂದ್ರ ಯಾರಿಗೇನ್ ಬೇಕು, ದೇವ್ರ ಎಲ್ಲಿ ಐತಿ ಅದನ್ನ ತಿಳ್ಕೋರಿ, ಹೋಗಂತ್ರಿ. ನೀವು ಮುಂಜಾನೆ ದಿನ ನಾಷ್ಟಾ ಮಾಡ್ಕೊಂಡು ಹೋಗಂತ್ರಿ, ಹಂಗ ಹೋಗಕ್ ಹೋಗ್ಬೇಡ್ರಿ. ಹಾ ಚಾಲೋ ಮಾಡ್ರಿ ಹೇಳ್ತ. ಏ ಇರ್ಲಿ ಅಂತ ಗಂಡ ಅವ್ರು ಏನಂದ್ರಿ ನೀವ? ಏನು ಆಕೆ ಹೇಳ್ತಾ ತಂದ ದುಡದ್ ಕೇಸಿಂದ ಗಂಡಗ್ ಹಾಕುದಲ್ಲ, ಗಂಡ ದೇವ್ರ ಅವ, ಅವಂಗ ಆವಿಷ್ಯ ಐತಲ್ಲ, ಗಂಡ ಸಾಯ್ತಾನಿಲ್ಲ, ಅವಂಗ ಆವಿಷ್ಯ ಐತ್ಲ. ಒಟ್ಟ ದೇವ್ರು ಸಾಯಬಾರ್ದು, ಹುಟ್ಟಬಾರ್ದು. ನೋಡ್ಲಿ ಒಂದ್ ಮಾತು ಹೇಳ್ತನು, ಆ ಪರಮಾತ್ಮನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ತಾಯಿ ಇಲ್ಲ, ತಂದಿಲ್ಲ, ಬಂಧು ಇಲ್ಲ, ಬಳಗಿಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ನಾದ ಕುಲ ಪರಮಾತ್ಮ. ಏನು ತಾಯಿ, ಅವು ಎಲ್ಲೆಲ್ಲಿ ಇರ್ತಾನೋ, ಯಾವ್ಯಾವ ಜಗದಾಗಿರ್ತಾನೋ, ಅವು ಯಾಕ ಹುಟ್ಟು ಸಾವು ಇಲ್ಲ, ಅವನ್ ಅದನ್ನ ಯಾರು ರಕ್ಷಣೆ ಮಾಡಿದ್ರು? ಇದಷ್ಟ ನಮಗ ಬೇಕಾದ್ರೆ ನೀವು ಹೇಳು. ಈಗ ಹೋಲಿ ಅದು ಅವರು ಒಬ್ರ ಹೇಳ್ಬೇಕನ್ನೋದು ಏನಿಲ್ಲ, ನಿಮಗ್ ತಿಳಿದಷ್ಟು ನೀವು ಹೇಳ್ಬೋದು. ಇನ್ನೊಂದ್ ಪಾಳಿ ನಿಮಗ್ ಕೊಡ್ತೈತಿ ಚಾನ್ಸ್. ನಿಮಗ್ ತಿಳಿದಷ್ಟು ಎಷ್ಟ್ ತಿಳಿತೈತಿ ನಿಮಗ್ ಹೇಳ್ರಿ, ನಿಮಗ್ ಎಷ್ಟು ತಿಳಿತೈತಿ ನಿಮಗ್ ಹೇಳ್ರಿ, ನನಗೆ ಎಷ್ಟು ತಿಳಿದೈತಿ ಒಟ್ಟು ಮಂದಿಗೆ ನಾ ಹೇಳ್ತನು.
ಅಲ್ಲ, ಈ ಮಾತು ನೀ ಮೊದಲ ಹೇಳ್ಬೇಕಿತ್ತಲಣ್ಣ. ಇಲ್ಲ ಮೊದಲ ಜಾನಪದ ಹಾಡ ಜಾನಪದ ಹಾಡ ಅನ್ಕೋತೆ ದಂಡಿಗೆ ಬಂದ್ ಮಾತಾಡಬಾರ್ದ್ರಿ. ಹಾ, ಪೈಲನ ಬೆಂಕಿ ಹಚ್ಚಬೇಕಾಗಿತ್ತು.
ಹಾ ನೋಡಿಲ್ಲ,
ನಾ ಅದಕ್ಕ ನೀವು ಮಾತು ಐದೇ ನಿಮಿಷ ಮಾತಾಡೋ ಮಾತುಗಳು ಬಾಳ ಅಂತ ನಾ ಬಡ್ಡಿ ಹೊಟ್ಟೆ ಮಾತಾಡಿಲ್ಲ, ಬರೀ ತುದಿ ತುದಿ ಮಾಡ್ಕೋತ ಹೋಗಿನ್ಯ.
ಬೈ ಬೈ ಬೈ, ಇಲ್ಲಿ ನೋಡಿ, ಈ ಕಡೆ ನೋಡಿ, ನೋಡ್ಲಿ ಹೆಂಗೈತಿ.
ಹೌದಣ್ಣ,
ಹಾ ನೋಡಿಲಿ, ಹಂಗಲ್ಲ ಈ ಕಡೆ ನೋಡಿಲಿ ಏನಿಟ್ಟೈತಿ.
ಒಂದ್ ಮಾತು ಹೇಳ್ತೀನಿ ನಾನು, ನೀನು ಹೆನಗಂಡ ಹಾಡಿದಿ, ದೇವ್ರ ನೀ ನೋಡಿದಿ, ಇಷ್ಟ ಹೇಳ್ರಿ ನಂಗೆ. ದೇವ್ರ ನೀ ನೋಡಿದಿ, ನೀ ನೋಡಿದ್ ನೀ ಅನ್ನ, ನಾ ಸಣ್ಣಾಗಿ ತಂಗಿ, ನೀ ನೋಡಿನಂದ್ರ ನಾನು ನೋಡಿ, ನೀ ಇಲ್ಲಂದ್ರ ನಾನು ಇಲ್ಲ.
ಹಾ ಸಬಾಷ್, ಇದು ಹೆಂಗೈತೆ ಅಂತ ಕೇಳ್ರಿ ಇಲ್ಲಿ.
ಯಾಕಂದ್ರ ಪರಮಾತ್ಮ ಹುಟ್ಟು ಇಲ್ಲ ಸಾವು ಇಲ್ಲ, ಅವ ಹುಟ್ಟು ಇಲ್ಲ ಸಾವು ಇಲ್ಲ. ಪರಮಾತ್ಮ ಪರಮಾತ್ಮ ಪ್ರತಿಯೊಬ್ಬರ ಅಂತರಾತ್ಮದೊಳಗ ಪರಮಾತ್ಮ ಅದಾನ, ಹೌದಿಲ್ರಿ? ಅವನ ಆತ್ಮ ಪರಮಾತ್ಮ ಅಂತರಾತ್ಮದಾಗ ಅದಾನ ಅಂತ ತಿಳ್ಕೊಂಡು ನಾವೆಲ್ಲ ಜೀವ ಉಸಿರಾಡ್ಲಿಕ್ಕಿದ್ದು ನಾವು ಬದುಕಿದೀವಿ. ಮತ್ತ ನೀ ಹೆಂಗ್ ಹೇಳ್ತೀಯನ್ನ ಎಲ್ಲಿ? ನಾ ಮೊದಲೇ ಹೇಳೇನೆ, ಸಗುಣ ರೂಪದಾಗೂ ದೇವರದಾನ, ನಿರ್ಗುಣ ರೂಪದಾಗೂ ದೇವರದಾನ. ನೀ ಹದಿನೆಂಟರ ವಿಷಯ ಮಾತಾಡ್ಲಕತ್ರ ನಾವು ಆಧ್ಯಾತ್ಮಿಕ ಹಚ್ಕೊಂಡು ಪೌರಾಣಿಕ ಹಚ್ಕೊಂಡು ಎಲ್ಲ ಮಾತಾಡ್ಲಿಕ್ಕತ್ತಿ ನನ್ನ.
ನಾ ಹದಿನೆಂಟರ ವಿಷಯ ಇಲ್ಲ ತಾಯಿದು, ಹದಿನೆಂಟು ಯಾವ
ಮತ್ತ ಗಪ್ಪ ರಾಮಗ ದೇವ್ ಗಪ್ಪ ರಾಮಗ ದೇವ್ ಒಂದ್ ಮಾತನ, ರಾಮಗ ದೇವರ ಅಂದ್ಯೋ ಏನಿಲ್ಲೋ ಹೇಳ್ರಿ. ಅಂದ್ರ ರಾಮ ದೇವರು ಇನ್ಕತನ ಹನುಮಂತ ಹನುಮಂತ ಭಕ್ತ ರಾಮ ದೇವರು ದೇವ್ರ ಯಾಕೆ ಅನಿಸ್ಕೊಂಡ ಅವಾಗ ರೂಪ ಐತಿಲ್ಲ, ಸಗುಣ ರೂಪದನಲ್ಲ. ನಾ ಅದಕ್ಕೆ ಹೇಳಿನಿ, ಸಗುಣ ರೂಪದಾಗೂ ದೇವರದಾನ, ನಿರ್ಗುಣ ರೂಪದಾಗೂ ದೇವರದಾನ. ನಾ ವಾದ ಮಾಡಕ್ ನಿಂತ್ರ ಭಾಳ ಅದಾವ ವಿಷಯ. ನಾ ಸುಮ್ಮ ತುದಿ ಮಾತಾಡ್ಲಿಕತ್ತೀನಿ, ಯಾಕಂದ್ರ ಹೆಣಗಂಡದಾವ್ ತಂಗಿ, ಹೆಣಗಂಡ ಹಿಂದ ಒತ್ತಡ ಮಾಡಿರಿ ನನಗೆ ನೀವು. ಒತ್ತಡ ಮಾಡಂತ ಬರೀ ಐದೇ ನಿಮಿಷ ಬಡ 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 ಒದರಿ ಹೋಗ್ಬಿಟ್ನೆ.
ರಾಮ ಲಕ್ಷ್ಮಣ ಹೆಂಗ ದೇವ್ರ ತಾರ್ರಿ? ರಾಮ ದೇವರು ಅನ್ಸ್ಕೊಂಡು ಕೇಳ್ರಿ, ಅಲ್ಲಿ ಹದಿನೆಂಟು ಓದಿದವರು. ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಹೆಂಡ್ರದ, ಐದು ಮಂದಿ ಪಂಚ ಪಾಂಡವರು, ನೂರ ಒಂದ್ ಮಂದಿ ಕೌರವರೊಳಗ. ಕೃಷ್ಣಗ ದೇವ್ರ ಅಂದ್ರ ಎಲ್ಲೋ ಅಂದ್ರಲ್ರಿ? ಮತ್ತ ಭಗವದ್ಗೀತೆ ಸುಳ್ಳ ಹೇಳ?
ಹಂಗಿಲ್ಲ ನೋಡಿ, ಒಟ್ಟ ನೀ ಏನ್ ಮಾತಾಡ್ತಿ ಹಂಗಲ್ಲ ಉತ್ತವ ನಾನು ನಾ ಹೇಳ್ ಕೇಳು, ನಾ ನೀ ಎಷ್ಟ್ ಮಾತಾಡ್ತಿ ಮಾತ್ ಹಂಗಲ್ಲ, ವಾದಕ್ಕೆ ಹೋಗ್ಬೇಡ.
ತಿಳ್ಕೊಳ್ಳ ಅದವನ. ನಾನ್ ನೀನು ಜೋಡಿ ವಾದ ಹಾಕೋದಿಲ್ಲ, ನಾ ಒಂದ ಮಾತು ಕೊಟ್ಟಿನಿ.
ನೀ ಎಷ್ಟ್ ಮಾತಾಡ್ತಿ ಮಾತಾಡು, ನಾ ನಾಲ್ಕು ಮಾತು ಹೇಳಿ ಕೇಸಿನ ಮುಗಿಸ್ಬಿಡ್ತು, ನಿನ್ ಹಾಡುಂತೆ ಅತ್ತ ಹಿಕ್ಕಟ್ ಮಾತಾಡುಂತೆ. ಏನ ನೀವು ಮಾತಾಡಿದ ಮೇಲೆ ಅವ್ರು ಅವ್ರು ತಿಳಿದಷ್ಟು ಅವ್ರು ಮಾತಾಡ್. ಇಲ್ಲ ಇಲ್ಲ, ನಮ್ಮ ಕೈ ಮುಗಿಯಾಕ ಹೋಗ್ಬೇಡ್ರಿ ನೀವು.
ಏ ಅದಕ್ಕೆ ನೀವು ಮಾತಾಡೋನು ಇಂಥವ್ರ ಮುಂದೆ ಜಗಳ ತೆಗಿಬೇಕು, ಬ್ಯಾರೆದವ್ರ ಜೋಡಿ ಜಗಳ ತೆಗಿಯಂಗಿಲ್ಲ.
ಏ ಮಾತಾಡ್
ಇವ್ರು ಹದಿನೆಂಟರ ಪಂಡಿತರು. ಯಾಕಂದ್ರೆ ನಾವೇನ ಗೋಳ ನಡೆಸ್ಲಿಕ್ಕತ್ತೀವಿ ಇಲ್ಲಿ, ಹೌದಿಲ್ರಿ? ನಾವು ಯಾಕಂದ್ರ ನಮ್ಮ ಹಾಲು ಮತದೊಳಗ ನಾವ್ ಹೆಂಗ ವಿಷಯಗಳು ವಿಂಗಡಣೆ ಮಾಡ್ಕೊತ ಹೋಗಿಲ್ಲ, ಆ ಪದ್ಧತಿ ಪ್ರಕಾರ ನಾ ಮಾತಾಡ್ಲಿಕ್ಕತ್ತೀನಿ.
ಕರೆ ಕರೆ ಹಲೋ ಹಲೋ ಕರೆ ಕರೆ ಇಲ್ಲ ಇಲ್ಲ ಹೌದು ಇಲ್ಲ, ಜ್ಞಾನಿಗಳೊಡನೆ ಜಗಳವಾಡಿದರೆ ಜ್ಞಾನ ಖಂಡಿತು, ಅಜ್ಞಾನಿಗಳೊಡನೆ ಜಗಳವಾಡಿದರೆ ಜ್ಞಾನ ಹೋಯಿತು.
ನೀವು ಹದಿನೆಂಟರ ಹೆಂಗ ಮಾತಾಡ್ತೀರಿ ನನಗ್ ಗೊತ್ತಿಲ್ಲ. ಹಾ,
ನಿಜ ಐತಿ.
ನಾವ್ ನಿಮ್ ಜೋಡಿ ಜಗಳ ಆಡಕ್ಕೆ ಇಲ್ಲ, ಮನ್ಯಾಗಾರು ನಿನ್ನ ಜೋಡಿ ಜಗಳ ಆಡಕ್ಕೆ, ನೀ ಮದ್ವೆ ಮಾಡತ್ತೇಳಿ ಜಗಳ ಆಡಂಗಿಲ್ಲ, ಜ್ಞಾನದೊಳಗೆ ಜಗಳ ಆಡಕ್ಕೆ ನಾ.
ಹೌದು ಹೌದೌದು ಜ್ಞಾನ ಸಿಗಬೇಕಲ್ಲ. ಇಲ್ಲ ಇಲ್ಲ, ಹೌದು ಕರೆ, ಜ್ಞಾನ ಸಿಗಬೇಕಿಲ್ಲ. ಹೌದು.
ಯಾವ ಜಗಳ ಮಾಡುವ ಲೆಕ್ಕ ನಿಂದ ಮುಗಿತಲ್ಲ, ಸುಮ್ ಕುಂದ್ರ ಬೇಕಾರ ಪಾಲ್ ಒಯ್ಯಂತೆ ನೀ ತಗೋ ತಗೊಂಡ್ ಹೋಗಂತೆ.
ಇಲ್ಲ ಇಲ್ಲ, ಸುಮ್ ಕುಂದ್ರ ನೀ ಪೂರ್ವ ಇನ್ನ ದಿಮ್ ಹೊಡಿಕಿಂತ ಮೊದಲ ಹೊಟ್ಟೆ ಜಗಳ ಮಾಡಬೇಡ ಅನ್ನಿಂತ್ಲೆ ಹೊಟ್ಟೆ ನಿನಗೆ ಎದುರು ಮಾತಾಡಿಲ್ಲ, ಸುಮ್ ಹಡದು ಸುಮ್ ಕುಂದ್ರದು ಮಾಡ್ಲಿಕ್ಕತ್ತೀನಿ.
ಇನ್ನ ನಿನ್ನ ಗಂಡ ಹುಟ್ಟಿಲ್ಲ, ಸುಮ್ ಕುಂದ್ರ. ಹಾ ಹಾ ಹೌದು, ನೀವು ಸುಮ್ ಕುಂದ್ರು. ಇನ್ನ ಪಾಲ್ ಒಯ್ಯಂತೆ, ಇನ್ನ ನಿನ್ನ ಗಂಡ ಹುಟ್ಟಿಲ್ಲ, ಗಂಡನ ಲಗ್ನ ಆದ್ಮೇಲೆ ಪಾಲ್ ಒಯ್ಯಂತೆ, ಸುಮ್ ಕುಂದ್ರು. ವಿಷಯ ನೋಡ್ರಿ ಇಲ್ಲಿ, ರಾಮ ದೇವ್ರು ಹೌದ್ರಿ, ಒಂದ್ ಹತ್ತು ರೂಪಾಯಿ ನನಗ ಅಡಚಣಿ ಬಂದಿರ್ತತಿ, ನೀನು ದೇವ್ರಾಗಿ ಉಳಿಸ್ತಿ, ನೀ ದೇವ್ರಾಕಿ ಆಗಂಗಿಲ್ಲ. ಏನು ಅಲ್ಲಿ ಏನೈತೆ ಅಂತಂದ್ರ ನಮ್ಮ ತಂಗಿಗೆ ಅದನ್ನ ಹಿಡಿದು ಮಾತಾಡಕ್ ಆಗವಲ್ತು. ಎಲ್ಲಾ ದೇವ್ರು ಇರುವಂತವ್ ಯಾರಪ್ಪ ಅಂತಂದ್ರ ಪರಮಾತ್ಮನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ತಾಯಿ ಇಲ್ಲ, ತಂದಿಲ್ಲ, ಬಂಧು ಇಲ್ಲ, ಬಳಗಿಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ನಾದ ಕುಲದವ ಪರಮಾತ್ಮ. ಏನು ಅಲ್ಲಿ ನಾದ ಕುಲದವ ಅದಾನ ಅಂತಂದ್ರ ನಾದ ಯಾರ್ದಾರ ಕಣ್ಣಿಗೆ ಕಾಣ್ತತಿ? ಕಾಣಂಗಿಲ್ಲ. ಏನು ಕಾಣಂಗಿಲ್ಲ ಅಂತಂದ್ರ ಎಲ್ಲಾರು ಆತ್ಮದಲ್ಲಿ ಇರುವಂತವನೇ ಪರಮಾತ್ಮ. ಏನು ಎಲ್ಲಾರು ಆತ್ಮದಲ್ಲಿ ಇರುವಂತವನೇ ಪರಮಾತ್ಮ ಅಂತಂದ್ರ ಆ ಪರಮಾತ್ಮಗ ಪರಮಾತ್ಮ ಅಂತ ಹೇಳಿ ಕಿಶಿಂದ ಅವನ್ ರಕ್ಷಣೆ ಮಾಡಿ ಕಿಶಿಂದ ಅಂದವ್ರು ಯಾರು?
ದೇವ್ರ ಅಂತೇಳಿ ನೋಡು, ಅಲ್ಲಿ ಐತಿ, ನೀ ಮಾತಾಡುವ ಅಲ್ಲಿ ಅದು ಬುಡಕ ಐತಿ. ಅದು ಎಲ್ಲಿ ಐತಿ? ಅದು ದೀಪದ ಬಡ್ಡ್ಯಾಗ ಕತ್ಲೈತಿ ಖರೆ, ಅದನ್ನ ಒಂದ್ ಈಟ್ ಅದನ್ನ ಚ- ಚುಮ್ನಿ ಹೋಳ ಮಾಡುವ ಅಲ್ಲಿ ಇಷ್ಟೇ. <laughs> ಸಮೀಪ ಸಮೀಪಕ್ಕೆ ಬಂದಿ ಬಾಯಿ, ಸಮೀಪಕ್ಕೆ ಬಂದಿದಿ ಖರೆ, ನನ್ನ ಸಮೀಪಕ್ಕೆ ಬಂದಿದಿ, ಅದನ್ನ ತ- ಕತ್ಲ ಹೋಳ ಮಾಡುವಲ್ಲಿ ಹೋಳ ಮಾಡ.
ಎಲ್ ಕರೆ ಅದನ್ನ ನಾನು ಅಂಧಕಾರ ದುಂಧಕಾರ ನೀರ ನಿರಂಕಾರ ಹಿಡ್ಕೊಂಡ ಬರ್ಲಾಕತ್ತಿದ್ದಿ.
ಏನ ಏನೈತಿಪ್ಪ?
ಬಾಳ ಮಾತಾಡ್ಬಿಡತ್ತೆ, ನೀವು ಟೈಮ್ ಕೊಟ್ಟದನ್ನ ಬರೇ ಸ್ವಲ್ಪ ತುದಿ ಮಾತಾಡಿನ ಅಷ್ಟೇ.
ಹಾ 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 ಇರ್ಲಿ, ಅಗದಿ ನಾ ಕೆಟ್ಟ ಅಂತ ನನ್ಕಿಂತ ಕೆಟ್ಟ.
ಎಲ್ ಎಲ್ ಯಾರು ನಾ ಪಕ್ಕ ನೀನು ತಂಗಿದೀನಿ ಇರೋದು ಬಿಟ್ಟು ನೀ ಒಂದ್ ಗಿಂಜ ನೀ ಗುಡಿ ಕಟ್ರ ಮ್ಯಾಲ ಕಳಸ ಇಡು ಮಗಳದನ್ನ ಅಂದಲ್ಲೇ ಬಿಜಾಪುರ ಜಿಲ್ಲಾದಾಗ ಬಾಳೆ ಆಗ್ಯದ ನಂದ. ಹಲ್ ಹಲ್.